ಹಲವಾರು ಸ್ತ್ರೀ ರೂಪದ ದೇವತೆಗಳು ಹುಟ್ಟುಕೊಂಡಾರ.
ಹಾ ಹುಟ್ಟ್ಯಾರ.
ಹೌದಿಲ್ಲ?
ಹಾ
ಹುಟ್ಟುಕೊಂಡಾರು. ಲಾಸ್ಟ್ ರೂಪದ ಮರ್ದನ ಆಯ್ತು.
ಹಾ ಹೌದು.
ಸಂಹಾರ ಮಾಡ್ರಿ. ಮಾಡಿದ ಬಳಕ ನೀವ ಹೊಡೆದಿರ್ತಕ್ಕಂತ ಮಕ್ಕಳ ಹಸುವಾಗಿ ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರೆ ನಿಮ್ ಕಡೆ ಬಂದ್ರು ಅವ್ರು.
ಹಾ ಹಾ ಏನಾಗ್ಯಾವ
ಯಾವ ನಂಗೆ ಹಸು ಆಗ್ಯದ ವಾಟಿಗೆ ಊಟ ಯಾಕೆ ಅಂತ ಕೇಳಿದ್ರ ಅವ್ರು.
ಕೇಳಿದಾಗ ಹಾ
ವಾಟಿಗೆ ಊಟ ಕೇಳಿದಾಗ ಯಾವ ರೌದ್ರಿ ಶಕ್ತಿ ದೊಡ್ಡಕ್ಕಿದ್ಲು, ಪಾರ್ವತ ದೇವಿ ದೊಡ್ಡಕ್ಕಿದ್ಲು, ಅನ್ನ ಹಾಕಬೇಕಾಗಿತ್ತು, ಅನ್ನ ಹಾಕಲಿಲ್ಲ.
ಹಾ ಹಾಕಲಿಲ್ಲ. ಹಾ ಹಾ ಹಾ
ಯಾವಾಗ ಶಿವದೂತೆಯಾಗಿ ನಿಮ್ಮ ರೌದ್ರಿ ಶಕ್ತಿ ಏನ್ ಮಾಡಪ್ಪ, ಪುರಾಣ ಪಂಡಿತರಿರ್ತಕ್ಕಂತ ಊರು ಯಾವ್ದ್ರ ಇದ್ರೆ ನಮ್ಮ ಯಾದಗೂಡು ಗ್ರಾಮ ಅಂತಕ್ಕಂಥದ್ದು ಸುಕ್ಷೇತ್ರವಾಗಿರ್ತಕ್ಕಂಥ ಯಾದಗೂಡು ಗ್ರಾಮದ ತಂದೆ ವೀರೇಶ್ವರನ ಜಾತ್ರೆ ನಿಮಿತ್ತವಾಗಿ ಭಕ್ತರ ಮನೆಯಲ್ಲಿಂದ ಪ್ರಾರಂಭವಾಗುವ ಜಾತ್ರೆ ಇದು.
ಯಾವ್ದ್ರಿಪ್ಪ? ಹೌದು ಹೌದು. ಹಾ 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 ಹೌದು ಹೌದು.
ಭಕ್ತರ ಮನೆಯಲ್ಲಿ ಬಂದು ನಿಂತ್ಕೊಂಡು ಅಪ್ಪ ಬೀರಪ್ಪ ತಂದೆಯ ಒಂದು ಹಬ್ಬದ ನಿಮಿತ್ತವಾಗಿ ಭಕ್ತಾದಿಗಳು ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರೆ, ಇವತ್ತು ಬೆಳತನಕ ಬರೀ ಹಬ್ಬನ ಅಪ್ಪನ ಚಾಕರಿ ಆಗಬಾರ್ದು, ಬೆಳತಕ ಜಾಗರಣೆಗಳ ತಿಳ್ಕೊಂಡು ಎರಡು ತುರುಸ ತುರುಸಿನ ಸುಪ್ರಸಿದ್ಧ ಕಲಾಮೇಳಗಳ ತಂದ ಕುಡಿಸೋದಾಗ್ಯದ.
ಹಾ ಹೌದು. ಏನ್ ಮಾಡ್ಯಾರ? ಹಾ ಹಾ ಹೌದು. ತಿಳ್ಕೊಂಡ. ಹೌದು ಹೌದು. ಅವರು
ಈಗಾಗಲೇ ಯಾವ್ಯಾವ ಮೇಳ ಯಾವ್ಯಾವ ಯಾವ್ಯಾವ ತಾಲೂಕು ಅಂತಕ್ಕಂಥದ್ದು ಸರಡಿ ಕಲಾವಂತರು ಹೇಳೋದಾಗ್ಯದ.
ಹಾ ಹಾ ಹೇಳ್ಯಾರ.
ಅದನ್ನ ಹೇಳ್ಕೊತ ಹೋಗಿ ವಜ್ಜಾಗೋದು ಬೇಡ.
ಹಾ ಹಾ
ಯಾಕಂದ್ರೆ ಸಮಯದ ಗಂಟೆ ಒಂದು ಕಟ್ಟೆ ಇಲ್ಲ, ಅದ್ ಹಂಗ ಟಕಕ ಟಕಕ ಅಂತ ಇರ್ತಲ್ಲ, ಹಂಗ ನಮಗೂ ಟಕಕ ಟಕ ಕಡಿತಿರ್ತದಿಲ್ಲಿ.
ಹೌದು. ಇನ್ನ ಹೇಳಿಲ್ಲ ಅವ್ರು.
ಹೌದಿಲ್ಲ?
ಹಾ ಹಾ ಹಾ
ಎಲ್ಲೂ ಕಟ್ಟಿಲ್ಲ. ಸಮಯಕ್ಕೆ ಮಹತ್ವವನ್ನು ಕೊಡ್ತಕ್ಕಂಥ ಊರು ಯಾವ್ದಾರು ಇದ್ರ ಅದು ಯಾವ್ದಪ್ಪ ಅಂತ ಕೇಳಿದ್ರೆ ನಮ್ಮ ಅಡಗುಳ ಗ್ರಾಮದ ಹಿರಿಯರು ಅಂತಕ್ಕಂಥದ್ದು ನಸಬಾದ ಕೈ ಹೇಳ್ಬೇಕಾಕತಿ ಹೊತ್ತು.
ಹೌದು. ಹಾ ಹಾ ಆಗಲ್ರಿಪ್ಪ.
ಯಾಕಂದ್ರೆ ಎಲ್ಲೂ ಗಡಿಯಾಳ ಕಟ್ಟಿ ಟೈಮ್ ಹಾಡಿಕೆ ಮಾಡಿದ್ದಿಲ್ಲ.
ಹಾ ಹಾ
ಇವತ್ತು ಹೊಸದಾಗಿರ್ತಕ್ಕಂಥ ಹಾಡಿಕೆಯನ್ನ ಒಂದು ಗಡಿಯಾಳ ಮನೆಯಲ್ಲಿ ತಂದು ಕಟ್ಟಿ ಸರಳ ಟೈಮ್ ಪ್ರಕಾರ ಹೋದ ತಿಳ್ಕೊಂಡು ಅಡ್ಡು ಮ್ಯಾಳಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಭಜನೆ ಕೊಟ್ಟಾರೆ.
ಹಾ ಹಾ ಹೌದು. ಹಾ ಹಾ ಕೊಟ್ಟಾರ.
ತಂದೆ ಬಳಗಕ್ಕಾದ್ರೂ ಏನೋ ಎರಡು ಮೇಳದೊಳಗೆ ತಪ್ಪ ದೋಷಗಳಾದಾಗ ಲೋಪದೋಷಗಳಾದಾಗ ಮನೆಯಾಗಿನ ಮಕ್ಕಳನ್ನ ಹೆಂಗ ಒಡೆಯ ತಗೊಂಡ ಜೋಪಾನ ಮಾಡ್ತಿರುವತ್ತು ಹತ್ತೊಂದು ತನಕ ಎರಡು ಮ್ಯಾಲಿನ ಮನಿ ಮಕ್ಕಳನ್ನು ತಿಳ್ಕೊಂಡು ಎರಡು ಮ್ಯಾಲಗಳನ್ನ ಜೋಪಾನ ಮಾಡ್ತಿರತಕ್ಕಂಥ ಮಹದಾಶಯ ಭರವಸೆ ನಿಮ್ಮ ಮ್ಯಾಲಿಟ್ಟ ನೇರವಾಗಿ ವಿಷಯಕ್ಕೆ ಬರುವಂತಮ್ಮ.
ಹಾ ಹಾ ಹೌದು ಹೌದು. ಹಾ ಹೌದು ಹೌದು. ಇಟ್ಟ ಹೇಳ್ರಿಪ್ಪ.
ಸರ್ವರ ಕಲಾವಂತರು ಬಹಳ ಚಂದ ಮಾರ್ಗ ಮಾತಾಡಿ ಬಹಳ ಚಂದ ಸ್ತೋತ್ರ ಮಾಡಿ ಬಹಳ ಚಂದ ಹೇಳಿ ಹೋದ್ರು ಅವರು.
ಹಾ ಹಾ ಮಾಡಿ ಹೇಳಿ.
ಹೌದಿಲ್ಲ?
ಹೌದು.
ಏನ್ ನಾವೊಂದು ಸ್ತೋತ್ರ ಮಾಡ್ಕೊಂಡ್ವಿ, ನಾವು ಸ್ತೋತ್ರ ಮಾಡಿ ಅಂತ ತಿಳ್ಕೊಂಡು ಮೂರನ್ನು ಸ್ತೋತ್ರ ಮಾಡ್ಕೊಂಡಾರು.
ಹಾ ಹಾ ಹೌದು ಹೌದೌದು.
ಏನಪ್ಪಾ ಅಂತ ಕೇಳಿದ್ರೆ, ಕೃತಯುಗದೊಳಗೆ ಪ್ರಜೆಗಳಿಗೆ ಅಹಂಕಾರ ಬಂದಿತ್ತು.
ಏನು? ಹಾ ಹಾ ಹೌದೌದು.
ಅಹಂಕಾರ ಬಂದ ಟೈಮದೊಳಗ ಯಾವ ಬ್ರಹ್ಮನಾಗಿರ್ತಕ್ಕಂಥ ಈಶ್ವರ ಒಲಿಸಿಕೊಂಡು ಗಣಪತಿಯನ್ನ ಸೃಷ್ಟಿ ಮಾಡಿಸಿದರು ಅನ್ನತಕ್ಕಂಥದ್ದು.
ಹಾ ಹೌದೌದು.
ಅಂದ್ರೆ ಅಲ್ಲಿ ಅಪ್ಪ ಒಬ್ಬದಾನೋ ನೀ ಬ್ರಹ್ಮ ಅಂತಕ್ಕಂಥದ್ದು ಪ್ರಶ್ನೆ ಬಳಕ ಸಂಶಯ ಮಾಡ್ಕೊಂಡು ಬಂದಾರ ಅವರು.
ಹಾ ಹಾ ಖರೆ ಅದರಿ.
ಹೌದಿಲ್ಲ?
ಹ್ಮ್ ಬ್ಯಾಡ.
ಸಂಶಯ ಮಾಡ್ಕೋಬಾರ್ದ. ಸಂಶಯ ಮಾಡೋಕ್ಕಿಂತ ಮೊದಲು ಪಟ್ನ ಸಾವು ಬರ್ಬೇಕತ್ತ.
ಐ ಎಲ್ಲ ಅನ್ಬಾರ್ದಂಗ ಹಬ್ಬ
ಹೌದಿಲ್ಲ? ಅದು ಬರ್ದನ. ಅದಕ್ಕೆ ಸಂಶಯ ಹೆಂಗ ಮಾಡ್ಕೊಂಡಾರಪ್ಪ ಅಂತ ಕೇಳಿದ್ರೆ, ಏನ ಗಣಪತಿ ಸೃಷ್ಟಿ ಮಾಡ್ಕೊಂಡ್ರೆ ಏನ ಬ್ರಹ್ಮ ಅಪ್ಪು ಇನ್ನು ಈಶ್ವರ ಅಪ್ಪ ಅಂತಕ್ಕಂಥ ಸಂಶಯ ಮಾಡ್ಕೊಂಡಿರಿ.
ಹೆಂಗ? ಹಾ ಹಾ
ಇವ್ ನಿಜವಾದ ಯಾವ ಅಪ್ಪಪ್ಪ ಅಂತ ಕೇಳಿದ್ರೆ ಈಶ್ವರ ಅಂತಕ್ಕಂಥವು ಮೊದಲ ಅಪ್ಪ.
ಹೌದೌದು. ಯಾರು? ಹಾ
ಈಶ್ವರನ ಒಲಿಸಿಕೊಂಡ ಬ್ರಹ್ಮದೇವರು ಪ್ರಯಾಸ ಪಟ್ಟುಕೊಂಡ ಗಣಪತಿನ ಸೃಷ್ಟಿ ಮಾಡಿದ್ರು.
ಹಾ ಹಾ
ಇಲ್ಲಿ ಏಕವಚನ ಬಹುವಚನ ಗುರುಗಳ ಹೆಂಗದಪ್ಪ ಅಂತ ಕೇಳಿದ್ರ, ಏಕವಚನ ಐತಿ ಬಹುವಚನ ಐತಿ.
ಹಾ ಹಾ ಹೆಂಗಂತಿ? ಹಾ ಹಾ
ಏಕವಚನ ನೋ ಅಂತ ಬರ್ತೈತಿ, ಬಹುವಚನ ರು ಅಂತ ಬರ್ತೈತಿ.
ಹಾ ಹಾ.
ಈಗ ನೋಡಿ, ಒಂದು ಗಂಡ ಹೆಂಡತಿ ಮದುವೆ ಮಾಡ್ಬೇಕಾದ್ರ ಇನ್ನು ಒಬ್ಬರ ಮಾಡ್ತಾರನ್ನ ಮದ್ವಿ, ಎಲ್ಲರೂ ಕೂಡಿ ಮದ್ವಿ ಮಾಡಿಸಿದರು ಅಂತಾರೋ ಏನು ಮದ್ವಿ ಮಾಡಿದ್ರು ಅಂತಾರೋ?
ಮಾಡ್ಬೇಕಾದ್ರ ಹಾ ಹಾ. ಹಾ ಹಾ. ಅವರಲ್ಲಿ ಕಲ್ಪನಾ ಬೇರೆ ಐತ್ಲ.
ಹೌದಿಲ್ಲ?
ಹಾ.
ಇನ್ನೊಂದ್ ಹೆಂಗಪ್ಪ ಅಂತ ಕೇಳಿದ್ರೆ, ಸ್ಟೇ ಇಡ್ಬೇಕಾರ ಹೆಣ್ಣಿನ ಸಂಕುಲ ನಮ್ಮೊಳಗೆ ಬಂದಿರಬಾರ್ದು, ಗಂಡಿನ ಸಂಕುಲ ನಿಮ್ಮೊಳಗೆ ಬಂದಿರಬಾರ್ದು.
ಹೆಂಗದ? ಹಾ ಹಾ. ಹೌದ್ ಹೌದು.
ಹಂಗ ಸ್ಟೇ ಇಟ್ರಪ್ಪ ಅಂದ್ರ ನೇರವಾಗಿ ವಿಷಯಗಳ ಮಾರ್ಮಿಕ ಚರ್ಚೆ ಆಗ್ತಾವ.
ಬರ್ತದ.
ಹೌದಿಲ್ಲ? ಇಲ್ಲ, ಹೆಣ್ಣಿನ ಸಂಕುಲ ಇಲ್ಲ, ಗಂಡಿನಿಂದ ಗಂಡ ಹುಟ್ಟೋದು, ಅದ ಗಂಡ ಸ್ತೋತ್ರ ಮಾಡ್ಕೊಂಡಿವಿ.
ಹಾ ಹಾ. ಹಾ. ಹೌದು. ಹಾ.
ಸತ್ಯ ಕಲಿಯುಗದ ಭಜನೆ ಆಗ್ಲಿ, ಕೀರ್ತನ ಆಗ್ಲಿ, ಏನೇ ಆಗ್ಲಿ, ನನ್ನಪ್ಪ ಗಣಪತಿನ ಮೊದಲು ಪೂಜೆ ಮಾಡ್ಕೊಂಡಾರ ವಿಘ್ನ ಪರಿಹಾರ ಮಾಡ್ತಾ ತಿಳ್ಕೊಂಡು ಪ್ರಥಮದಲ್ಲಿ ಮೊದಲು ಪೂಜೆ ಮಾಡ್ಕೊಂಡಿವಿ.
ಹಾ ಹಾ. ಹಾ. ಹೌದ್ ಹೌದು.
ನಾವು ಮಾಡ್ಕೊಂಡು ಹೇಳ್ತೇವೆ, ನೀವೊಂದು ಸ್ತೋತ್ರ ಮಾಡ್ಕೊಂಡ್ರಿ.
ನೀವು ಮಾಡ್ಕೊಂಡ್ರಿ.
ಹೌದಿಲ್ಲ?
ಹೌದು.
ಯಾವ ಪಾರ್ವತ ದೇವಿ ನೀಲಗಿರಿ ಬೆಟ್ಟಕ್ಕೆ ಹೋಗಿ ಆ ಪಾರ್ವತಿ ದೇವಿಯ ಜಡೆಯಿಂದ ರೌದ್ರ ಶಕ್ತಿ ಉಟ್ಕೊಂಡ್ಲು, ಆ ರೌದ್ರ ಶಕ್ತಿ ರುರುದೈತನ ಮರ್ದನ ಮಾಡ್ಕೊಂಡು ನಂತರ ಏನಂದ್ರಿ ಅವರು ವಿಶೇಷವಾಗಿ ಫಸ್ಟೇ ಪಾಳಕ್ಕೆ ಕತ್ತಿ ತಗೊಂಡು ಬಂದಾರ ಇವರು, ಸಂಹಾರ ಮಾಡಕ ಬಂದಾರ.
ಹೋಗಿ ಹುಟ್ಟಿ. ಹೌದ್ ಹೌದು. ಹಾ ಹಾ ಹಾ. ಹೌದ್ ಹೌದು.
ಹೌದಿಲ್ಲ?
ಹಾ.
ಎಲ್ಲಿ ಒಪ್ಕೊಂತ ಮಾತದ.
ಹೌದು.
ಹೆಂಗಪ್ಪ ಅಂತ ಕೇಳಿದ್ರೆ, ನಿಮ್ಮ ರೌದ್ರಿ ಶಕ್ತಿ ಸ್ತೋತ್ರ ಮಾಡ್ಕೊಂಡಿಲ್ಲ, ರೌದ್ರಿ ಶಕ್ತಿ ರೂರುದೈತನ ಮರ್ದನ ಮಾಡಬೇಕಾದ್ರೆ ಅವಳ ಅಂಗ ಕಣ್ಣರಿಂದ ಹಲವಾರು ಸ್ತ್ರೀ ರೂಪದ ದೇವತೆಗಳು ಹುಟ್ಟುಕೊಂಡಾರ.
ಹೆಂಗದ? ಹಾ. ಮಾಡ್ಬೇಕ. ಹಾ, ಹುಟ್ಟ್ಯಾರ.
ಹೌದಿಲ್ಲ?
ಹಾ.
ಹುಟ್ಟುಕೊಂಡಾರು. ಲಾಸ್ಟ್ ರೂರುದೈತನ ಮರ್ದನ ಆಯ್ತು.
ಹಾ.
ಸಂಹಾರ ಮಾಡ್ರಿ.
ಹೌದು.
ಮಾಡಿದ ಬಳಕ ನೀವೇ ಹೊಡಿಸಿರ್ತಕ್ಕಂತ ಮಕ್ಕಳ ಹಸುವಾಗಿ ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರೆ, ನಿಮ್ ಕಡೆ ಬಂದ್ರು ಅವ್ರು, ಯಾವ ನಂಗೆ ಹಸು ಆಗ್ಯದ ಹೊಟ್ಟಿಗೆ ಊಟ ಹಾಕು ಅಂತ ಕೇಳಿದ್ರ ಅವ್ರು.
ಹಾ ಹಾ. ಏನಾಗ್ಯಾವ? ಕೇಳಿದಾಗ.
ಹೊಟ್ಟಿಗೆ ಊಟ ಕೇಳಿದಾಗ ಯಾವ ರೌದ್ರಿ ಶಕ್ತಿ ದೊಡ್ಡಕ್ಕಿದ್ಲು, ಪಾರ್ವತ ದೇವಿ ದೊಡ್ಡಕ್ಕಿದ್ಲು, ಅನ್ನ ಹಾಕಬೇಕಾಗಿತ್ತು, ಅನ್ನ ಹಾಕಲಿಲ್ಲ.
ಹಾ. ಹಾ. ಹಾಕಲಿಲ್ಲ. ಹಾ ಹಾ.
ಯಾವಾಗ ಶಿವದೂತೆಯಾಗಿ ನಿಮ್ಮ ರೌದ್ರಿ ಶಕ್ತಿ ಏನ್ ಮಾಡಪ್ಪ ಅಂತ ಕೇಳಿದ್ರೆ, ಪರಮಾತ್ಮನ ಕುರಿತಾಗಿ ಧ್ಯಾನ ಮಾಡಿದ್ಲು.
ಹಾ. ಹಾ ಹಾ. ಹಾ.
ಪರಮಾತ್ಮ ಆಗಕ್ಕೇನಾರ ಏನ್ ಮಾಡಕತ್ತಾರಪ್ಪ ಅಂತ ಕೇಳಿದ್ರೆ, ಹಸದಾರು ಜೇರ ಕರ್ದ ಬಿಟ್ರೆ ನನ್ನ ಹೊಳೆ ತಿರುತ್ತಾರ, ಅವ್ರಿಗೇನ್ ಮಾಡು, ಒಂದ್ ರೀತಿ ಊಟಕ್ಕೆ ಹಾಕಪ್ಪ ಅಂತೇಳಿ ನಮ್ಮ ಪರಮಾತ್ಮನ ಕುರಿತಾಗಿ ಶಿವನ ಕುರಿತಾಗಿ ಧ್ಯಾನ ಮಾಡಿದಾಗ ನಮ್ಮ ಅಪ್ಪ ಬಂದ್ ನಿಮಗ್ ಊಟಕ್ಕೆ ಹಾಕ್ಯಾನ ಅಲ್ಲಿ.
ಯಾಕ್ರಿಪ್ಪ? ಹಾ. ಹೌದು. ಹಾ ಹಾ. ಹೌದ್ ಹೌದು.
ಹೌದಿಲ್ಲ? ಅಲ್ಲಿ ನಮ್ದು ಕೊಡ್ಸಾಲ ಐತಿ, ಅಲ್ಲಿ ನಮ್ಮ ಅಪ್ಪನ ಕರ್ಕೊಂಡ್ರಿ, ನೀವು ರೌದ್ರ ಶಕ್ತಿ ದೊಡ್ಡಕ್ಕಿದ್ದಲ್ಲ,
ಹಾ ಹಾ. ಹಾ. ಹೌದು. ನೀವು ಹುಟ್ಟಿಸಿರ್ತಕ್ಕಂತ ಮಕ್ಕಳಿಗೆ ನೀವ ಅನ್ನ ಅನ್ನ.
ಇವನ ಅನ್ನ ಹಾಕಕ್ಕಾಗ್ಲಿಲ್ಲ. ಅವಾಗ ನಮ್ಮ ಪರಮಾತ್ಮನ ಕರೆದು, ಯಾವ ಶಿವನನ್ನ ಕರೆದು ಊಟಕ್ಕೆ ಹಾಕಪ್ಪ ಅಂತ ಧ್ಯಾನ ಮಾಡ್ಕೊಂಡಾಗ ನಮ್ಮ ಅಪ್ಪ ಊಟಕ್ಕೆ ಹಾಕಿದಾಗ ನಿಮ್ಮವ್ರ ಸಂಪಾಗ್ಯಾರ.
ಹಾ ಹಾ. ಹೌದು. ಆಗ್ಯಾರ.
ಹೌದಿಲ್ಲ?
ಹೌದು.
ನೀವು ಕೇಳಿರ್ತಕ್ಕಂತ ಹಾಡಿನೊಳಗ ನಮ್ದು ಹಿಂಗರಷ್ಟೇ ಅದ.
ಹಾ. ಅದ.
ಇನ್ನ ನಾವ್ ಹಾಡಿರ್ತಕ್ಕಂತ ಹಾಡಿನೊಳಗ ನೀವೇನಂದ್ರಿ ಮಾಡ್ಸಿರೋ ಅಂತ ಕೇಳಿದ್ರಿ, ನಿಜವಾದ ಅಪ್ಪ ಯಾರಪ್ಪ ಅಂತ ಕೇಳಿದ್ರೆ ಈಶ್ವರ ಅಂತಕ್ಕಂಥ ವದನ.
ಹಾ ಹಾ. ಹಾ.
ಅಲ್ಲಿ ಏಕವಚನ ಬಹುವಚನ ಬರ್ತದೆ ಗುರುಗಳ, ಸರಿಯಾಗಿ ನೋಡ್ರಿ.
ಹೌದೌದು.
ಹಂಗೂ ಆಗ್ಲಿಲ್ಲ ಅಂದ್ರೆ ಹುಟ್ಟಿದವು ಗಂಡ, ಹುಟ್ಟಿದವು ಗಂಡ.
ಹಾ ಹಾ.
ಹೌದಿಲ್ಲ? ನಿಮ್ಮ ಹತ್ರ ಹೋಗಂತ ಬಿಡೇನೇ ಇಲ್ಲ.
ಹೌದೌದು. ಇಲ್ಲ ಇಲ್ಲ.
ಹೌದಿಲ್ಲ?
ಅದು ಮುಂದಿನ ಅದು ಮುಂದಿನ ಸಲ.
ಇನ್ನು ಮತ್ ಹೌದಿಲ್ಲ?
ಹಾ ಹಾ.
ಮತ್ತೊಂದು ಮಾತು ಹೇಳಿದ್ರು ಅವರು, ಇನ್ನು ಸಂದಿನಾಗ ಮಗನ ಬೆಳೆಸಿರ ನಾವ ಮಗನ ಬೆಳೆಸ್ತೀವಿ, ಅಪ್ಪನ ಬೆಳೆಸಿರ ನಾವ ಹೆಂಡತಿನ ಬೆಳೆಸ್ತೀವಿ, ಅವನ ಬೆಳೆಸ್ತೀವಿ, ಹಿಂಗ ಆಯಿನ ಬೆಳೆಸಿರ ಅಜ್ಜನ ಬೆಳೆಸ್ತೀವಿ ಅಂತಕ್ಕಂಥ ಮಾತನ್ನ ಬಹಳ ಚಂದ ಹೇಳಿದ್ರು ಅವರು.
ಹೌದೌದು. ಹಾ. ಹಾ. ಹೌದೌದು. ಹಾ. ಹೌದೌದು. ಹೇಳ್ಯಾರು.
ಈ ಪಾಳದೊಳಗೆ ನಾ ಮಗಳನ್ನ ಬೆಳೆಸ್ತೀನಿ ನೋಡು, ಮುಂದಿನ ಸಂಧಿಗೆ ಬಂದು ಮಗಳನ್ನ ಬೆಳೆಸ್ಬೇಕು.
ಹೇ ಹೇ. ಹಾ ಹಾ.
ಹೆಂಗ್ ಬೆಳೆಸ್ಬೇಕು ಅಂತ ಕೇಳಿದ್ರೆ, ಹಣದ ತಾಯಿ ಇದ್ದಕ್ಕೆ ಪಡೆದ ಸಂಬಂಧಕ್ಕಿಂತಲೂ ಪಡೆದ ಆಸ್ತಿಗಳಿಗಿಂತಲೂ ಸಂಬಂಧಕ್ಕಿಂತಲೂ ಹುಟ್ಟಿರ್ತಕ್ಕಂತ ಗಂಡ ಮಗ ಹೆಚ್ಚತ್ತೆ ಹಣದ ತಾಯಿ ಅಂದಾಳ.
ಹೆಂಗ? ಹೌದು. ಹಾ. ಹೌದು. ಹಾ. ಹಾ ಹಾ ಹಾ.
ಹೌದಿಲ್ಲ?
ಏನ್ ಹೇಳಲು, ಪಡೆದಿರ್ತಕ್ಕಂತ ಸಂಬಂಧಗಳಿಗಿಂತಲೂ ನಮ್ಗಿರ್ತಕ್ಕಂತ ಸಿರಿ ಸಂಪತ್ತುಗಳಿಗಿಂತಲೂ ನಮ್ಮ ಹಡಿರ್ತಕ್ಕಂತ ಹೊಟ್ಟೆಲಿ ಹುಟ್ಟಿದ ಗಂಡ ಮಗ ಹೆಚ್ಚಿರ್ತಕ್ಕಂತ ಮಾತನ್ನ ಸ್ವತಃ ತಾಯಿ ಹೇಳ.
ಹಡದ ತಾಯಿ. ಹಾ ಹಾ. ಹೌದ್ ಹೌದು. ಹಡೆದ ತಾಯಿ ಹೇಳ.
ಹೌದಿಲ್ಲ?
ಹೌದು.
ಈ ಪಾಳಲ್ಲಾಗ ಗಂಡ ಹೆಚ್ಚ ಅಂದ್ರೆ ಹೆಂಗ ಮಗ ಹೆಚ್ಚಾದ.
ಗಂಡ ಮಗ ಹೇಳ್ತದ.
ಆ ಮುಂದಿನ ಸಲಿಗೆ ಬರ್ಬೇಕಾದ್ರೆ ತಂದಿದ್ದ ಮಗಳಿಗೆ ಅಂದಿರ್ಬೇಕು. ಪಡೆದ ಸಂಬಂಧಗಳಿಗಿಂತಲೂ ಸಿರಿ ಸಂಪತ್ ಆಸ್ತಿಗಿಂತಲೂ ಮಗಳ ಹೆಚ್ಚ ತಂದಿರ್ಬೇಕು.
ಹಾ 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 ಹಾ. ಹೌದು.
ಅಂದಾಗ ನಿಮ್ ಮಗಳ ಹೆಚ್ಚಕ್ಕ.
ನನ್ ಜಗದ ಹಿಂಗೈತ್ ನೋಡೋಣ, ಹಿಂಗ ಹೋಗ್ ಗುಡುಗಲ್ ಹಾದಿ.
ಹೌದಿಲ್ಲ? ಅದಕ್ಕೆ ಶಾ
ತಾಯಿ ತಾಯಿನ ಶ್ರೇಷ್ಠ, ಮಗಳನ್ನ ಶ್ರೇಷ್ಠ ಮಾಡ್ಬೇಕು ಬೇಡ, ತಾಯಿನ ಶ್ರೇಷ್ಠ ಆಗ್ಬೇಕಾದ್ರ ಅದ ಸ್ವತಃ ತಾಯಿ ಆಗಾಕ ಬರಂಗಿಲ್ಲ.
ಹಾ
ಅಲ್ಲಿ ತಂದಿ ಕಾರಣದಾನ ಒಬ್ಬಾಕೆ ತಾಯಿ ಆಗ್ಬೇಕಾದ್ರ ಹಾ ಅದ್ರ ಸಂಬಂಧ ಹ್ಮ್ ಮೂಗು ಮಾಡಿದವನ್ ಬಿಟ್ಟು ಮೂಗ್ಬಟ್ಟು ಮಾಡಿದವನ್ ಹೆಸರು ಹೇಳ್ಬೇಡ್ರಿ.
ಇರ್ತಾನಲ್ಲಪ್ಪ. ಹೌದಿಲ್ಲ? ಅದಕ್ಕೆ ಅದಕ್ಕೆ ಟೈಮ್ ಕೊಟ್ಟು ಕೊಟ್ಟಣಾಗತ್ತೆ. ಬಹಳ ಮಾತಾಡುವ ಆಗೋದು ಬೇಡ.
ಹೌದ್ ಹೌದು. ಹಾ
ದೊಡ್ಡ ಕಲಾವಿದರು ಜ್ಞಾನ ಪಂಡಿತರಿದಾರ.
ಹೌದು.
ಕರ್ನಾಟಕ ಮಹಾರಾಷ್ಟ್ರ ಕಟ್ಟಿದ ಬೋರ್ಡ ಜೆಂಡಾ ಬಿಚ್ಚ ತಿರುಗಾಡಿರ್ತಕ್ಕಂತ ಯಾವ ಸಾಹಿತ್ಯ ಸರ್ವಾಗಿರ್ತಕ್ಕಂತ ಮೆಳವಕಿ ಮುತ್ತಾರ ಶಿಶು ಮಕ್ಕಳದಾರ.
ಹಾ ಹೌದ್ ಹೌದು. ಹಾ ಹಾ
ಏನೋ ನಮ್ಮನ್ನ ಹೊತ್ತೊಂಡು ತನಕ ಜಕ್ಕೊಂಡು ಹೋಗ್ತಾ ಇರ್ತಕ್ಕಂಥ ಮಾನಾಶವ್ರ ಮೇಲೆ ಇಟ್ಟ ಇನ್ನೊಂದು ಚಾಲ ರೂಪದಾಗಂದ ಸರ್ಜೋಡಿ ಕಲಾವಂತರಿಗೆ ಮೈಕ್ ಕೊಡಲು.
ಹಾ ಹಾ. ಅಂದ. ಹೌದು.
ಮುಂದಿನ ಬಳಗ ಹೆಂಗ ಬರ್ತಾರ ನಂಗೆ ಕಾದ್ ನೋಡಿ ಎಷ್ಟು ಹಿಡಿನಂತ.
ಹಾ ಹಾ. ಆಗಲ್ರಿಪ್ಪ, ದೇವ್ರು ಒಳ್ಳೇದು ಮಾಡ್ಲಿ.